Kannada bigg boss ನೋಡ್ತಿದ್ದೀರಾ?
ಹಾ, ನೋಡ್ತಿದ್ದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಯಾರು ಚೆನ್ನಾಗಿ ಆಡ್ತಿದಾರೆ ಅಂತ?
ಮಂಜು ಮತ್ತು ಗೌತಮ್.
ಮಂಜು ಗೌತಮಿ. ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಮೋಕ್ಷಿತ.
ಯಾಕೆ ಮೋಕ್ಷಿತ ಚೆನ್ನಾಗಿ ಆಡಲ್ಲ?
ಅವ್ರ ಫ್ರೆಂಡ್ಶಿಪ್ಗೆ ಅರ್ಹರಲ್ಲ.
ಹೌದಾ? ಅಂದ್ರೆ ಮಂಜನಾ ಗೌತಮಿ ಈಗ ಯಾರ ಕಡೆಯಿಂದ ರಾಂಗ್ ಆಯ್ತು ಅಂತೀರಾ ಫ್ರೆಂಡ್ಶಿಪ್?
ಮೂವರ್ ಕಡೆಯಿಂದನೂ ರಾಂಗ್ ಆಗಿದೆ.
ರಾಂಗ್ ಇದೆಯಾ? ಓಕೆ, ಈ ವೀಕಲ್ಲಿ ಎಪಿಸೋಡ್ ನೋಡ್ತಾ ಇದ್ದೀರಾ?
ಹಾ.
ಓಕೆ, ಮಹಾರಾಜ ಆಗ್ಬಿಟ್ಟು ಮಂಜನ ಆಗಿದ್ದಾರೆ, ಮೋಕ್ಷಿತ ರಾಣಿ ಆಗಿದ್ದಾರೆ. ಏನ್ ಹೇಳ್ತೀರಾ?
ಮೋಕ್ಷಿತ ರಾಣಿ ಆಗ್ಬಾರ್ದಿತ್ತಂತ.
ಯಾರು ಆಗ್ಬೇಕಾಗಿತ್ತು?
ಗೌತಮಿ.
ಯಾಕೆ ಗೌತಮಿ ಆಗ್ಬೇಕಾಗಿತ್ತು?
ಅವರಿಬ್ರು ಅಣ್ಣ ತಂಗಿ ಆಗಿದ್ರೆ ಹೆಂಗಿರ್ತೈತಂತ ನೋಡ್ಬೇಕು.
ಓಕೆ, ಅಂದ್ರೆ ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರಬೇಕು?
ಟಾಪ್ ಟು ಅವರಿಬ್ರೆ.
ಯಾರ್ಯಾರು? ಗೌತಮಿ ಮತ್ತೆ ವಿನ್ನರು
ಮಂಜು, ಗೌತಮಿ. ವಿನ್ನರ್ ಮಂಜ.
ಮಂಜ ಆಗ್ಬೇಕಾ? ಓಕೆ, ಸೇಫ್ ಆಗಿ ಆಡ್ತಿರೋದು ಯಾರು ಅಂತೀರಾ ಈ ಸೀಸನ್ ಅಲ್ಲಿ?
ಸೇಫ್ ಭವ್ಯ.
ಭವ್ಯ ಹೇಗೆ?
ಹೇಗೆ ಅಂದ್ರೆ ಅವಳು ರೀಸನ್ಸ್ ಕರೆಕ್ಟಾಗಿ ಕೊಡಲ್ಲ.
ಹಾಗಾಗಿ ಸೇಫ್ ಆಗಿ ಆಟ ಆಡ್ತಿದಾರೆ ಅಂತೀರಾ? Thank you bro. Kannada Bigg Boss ಅಲ್ಲಿ ಯಾರು ಇಷ್ಟ ಆಗ್ತಿದ್ದಾರೆ? ಈ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹ್ಞೂ ಬ್ರೋ, ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಿದ್ದಾರೆ?
ಹನುಮಂತು ಬ್ರೋ.
ಯಾಕೆ ಹನುಮಂತ್ ಇಷ್ಟ ಆಗ್ತಿದ್ದಾರೆ?
ಯಾಕಂದ್ರೆ ಅವ್ನ್ ಬಂದಿದ್ದು ಅವ್ನ್ ಆಟ ಆಡ್ಕೊಂಡು ಅವ್ನ ಪಾಡಿಗೆ ಅವ್ನಿದ್ದಾನೆ, ಯಾರ ತಂಟೆಗೂ ಹೋಗಲ್ಲ. ಅವನ ತಂಟೆಗೆ ಯಾರಾದ್ರೂ ಬಂದ್ರೆ ಮಾತುಗಳಲ್ಲೇ ಕಣ್ಗಳಲ್ಲೇ ಇಲ್ಲ ಆಟದಲ್ಲಿ ನೋಡಿಸ್ತಾನೆ.
ಓಕೆ
ಅವನ್ಗೊಂದು ಕ್ಯಾಪ್ಟನ್ಸಿ ಬಂತು, ಪಾಪ ಅಲ್ಲಿ ಹುಡ್ಗ, ಅವ್ನ್ಗೆ ಆಡಕ್ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲರೂ ಕರೀತಾರೆ, ಒಂದೇ ಸಲ ಮೆಟ್ಲು ಮೇಲೆ ಹತ್ರಿ ಅಂದ್ರೆ ಯಾರು ಹತ್ತಕ್ಕಾಗಲ್ಲ, ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಅದೇ ಅವ್ನು ಕಲಿತಾನೆ ಬ್ರೋ.
ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಸೇಫ್ ಆಗಿ ಆಟ ಆಡೋದಂದ್ರೆ ಯಾರು ಅಂತೀರಾ?
ಸೇಫಾಗಿ ಆಟ ಆಡ್ತಾ ಇರೋದಂದ್ರೆ ಮಂಜು ಮತ್ತೆ ಗೌತಮಿ ಬ್ರೋ.
ಓಕೆ, ಹೇಗಿದೆ ಅಂತೀರಾ ಅವ್ರ ಫ್ರೆಂಡ್ಶಿಪ್? ನಿಜವಾಗ್ಲೂ ಫ್ರೆಂಡ್ಶಿಪ್ ಅಂತೀರಾ ಅಥವಾ ಗೇಮ್ಗೋಸ್ಕರ ಫ್ರೆಂಡ್ಶಿಪ್ ಅಂತೀರಾ?
ಫ್ರೆಂಡ್ಶಿಪ್ಪು ಬ್ರೋ, ಇವಾಗ ಫ್ರೆಂಡ್ಶಿಪ್ ಅಂದ್ರೆ ಮೂರ್ ಜನ ಇದ್ರು, ಮೋಕ್ಷಿತಾನು ಇದ್ಲು.
ಹಾ, ಹೌದು
ಮೋಕ್ಷಿತ ಗೊತ್ತಾಯ್ತು ಮಂಜು ಏನ್ ಮಾಡ್ತಾವನೆ ಅಂತ, ಆಚೆ ಬಂದ್ಬಿಟ್ರು.
ಹೌದು
ಅದೇ ಮ ಇವಾಗ ಮೋಕ್ಷಿತ ಆಚೆ ಅವಳು ಏನ್ ಆಗಿದೆ ಅವಳು ಹೇಳ್ಕೊಂತವಳೆ, ಯಾಕೆ ಎಲ್ಲಾರ ಹತ್ರ ಶೇರ್ ಮಾಡ್ಬಾರ್ದಂತ ಏನ್ ರೂಲ್ಸ್ ಇಲ್ಲ, ಬಿಗ್ ಬಾಸ್ ಏನು ಅಂದಿಲ್ಲ.
ಹೌದು ಹೌದು
ಗೌತಮಿಗೆ ಏನ್ ಬಂದಿತ್ತು ಅವಳಿಗೇನು ಗೊತ್ತಿಲ್ಲ, ತ್ರಿವಿಕ್ರಮ್ ಏನೋ ಅಂದವನೆ ಅಂದ್ಬಿಟ್ಟು ಇವಳು ಸುಮ್ನೆ ಅವಳು ನನ್ ಬೆನ್ನಿಂದೆ ಮಾತಾಡ್ತಾವಳೆ ಬಿಡು, ಏನಿಗ್ ಬೇಕು ಅವ್ರ.
ಹೌದು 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 ಹೌದು. ಓಕೆ, ಅಂದ್ರೆ ಇವ್ರು ಮಾಡ್ತಿರೋದು ತಪ್ಪು ಅಂತೀರಾ ಮೋಕ್ಷಿತ್ ಅವರ ಅಥವಾ ಇವರ?
ಹೌದು ಬ್ರೋ, ತಪ್ಪೆ.
ಓಕೆ, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಈಗ ಹನುಮಂತದು ಮತ್ತೆ ಧನರಾಜದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹನುಮಂತದು ಧರ್ಮ ನನ್ಗೆ ಯಾಕೋ ಧನ್ ಧನರಾಜು ಹನುಮಂತ ಜೊತೆ ಇಟ್ಕೊಂಡು ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇರ್ಬೋದೇನೋ ಅಂತ ಅನ್ಸ್ತೈತೆ.
ಓಕೆ, ಅಂದ್ರೆ ಜೆನ್ಯೂನ್ ಫ್ರೆಂಡ್ಶಿಪ್ ಇಲ್ಲ ಅಂತೀರಾ ಅಥವಾ ಹೇಗೆ?
ಜೆನ್ಯೂನ್ ಫ್ರೆಂಡ್ಶಿಪ್ ಇದೆ, ಆದ್ರೆ ಆ ಕ್ಯಾಮ್ರಾ ಸೆಳೆಯೋಕೆ ಮೇ ಬಿ ಹನುಮಂತ ಜೊತೆ ಇರ್ಬೋದು friendship.
ಓಕೆ, ಯಾಕೆಂದ್ರೆ last year last year Varthur Santosh ಮತ್ತೆ ತುಕಾಲಿ ಸಂತೋಷ್ ಒಳ್ಳೆ ಫ್ರೆಂಡ್ಶಿಪ್ ಇತ್ತು,
ಹೌದು, ಸೇಮ್ ಅದೇ ಬಾಂಡಿಂಗ್ ಅಲ್ಲಿ ಇರ್ಬೋದೇನೋ ಇವರಿಬ್ರು ಅಂತ ನನಗೆ.
ಆ ಥರ ಇದಾರೆ ಅಂತೀರಾ?
ಇದಾರೆ ಇದಾರೆ ಬ್ರೋ, ಅಫ್ಕೋರ್ಸ್.
ಓಕೆ, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಮೋಕ್ಷಿತ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕಂದ್ರೆ ಅವ್ರು ಬಂದು
ಮೋಕ್ಷಿತ ಅವರು ಅವರ ಅವ್ರ ಅವ್ರೇನಂತಾರೆ ಇಂಡಿವಿಜುವಲ್ ಆಟನ ಅವ್ರು ನೋಡ್ಸ್ಕೊಂತ ಇದ್ದಾರೆ.
ಓಕೆ
ಮೊದ್ಲಿಂದ ಮಂಜು ಜೊತೆ ಇದ್ಕೊಂಡು ಅವರು ಗ್ರೂಪ್ ಗೇಮ್ ಅಂತಾನೆ ಆಡ್ತಾ ಇದ್ರು. ಇವಾಗ ಅವರಿಗೆ ಆ ಒಳ್ಳಿ ಅವ್ರ ಇಂಡಿವಿಜುವಲ್ ಗೇಮ್ನ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಆಡ್ಕೊ.
ಇನ್ಮೇಲೆ ಆಡ್ಬೋದೇನೋ ಇವಾಗ.
ಓಕೆ, ಉಗ್ರ ಆ, ನಿನ್ನೆ ಎಪಿಸೋಡ್ ಎಲ್ಲ ಹೇಗಿತ್ತು ಅಂತ? ಉಗ್ರಂ ಮಂಜು ಅವರು ಮಹಾರಾಜ ಆಗಿದ್ರು, ಇವರು ಮಹಾರಾಣಿ ಆಗಿದ್ರು.
ಚೆನ್ನಾಗೈತು ಬ್ರೋ. ಬಟ್ ಅದೇ ಹೇಳ್ತಾ ಇದೀನಲ್ಲ, ಈ ಗೌತಮಿ ಮಂಜು ಮಾತನ್ನ ಕೇಳ್ಕೊಂಡು ಸ್ವಲ್ಪ ದುಡುಕ್ತಿದ್ದಾಳೆ,
ಓ, ಅಂದ್ರೆ ಇನ್ಫ್ಲೂಯೆನ್ಸ್ ಆಗ್ತಿದ್ರ ಅಂತೀರಾ?
ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ.
ಓಕೆ,
ಇವಾಗ ಐಶ್ವರ್ಯನೂ ಅಷ್ಟೊಂದಿಲ್ಲ, ಎಲ್ಲ ಡೌನ್ ಆಗಿದ್ದಾರೆ.
ಹೌದು.
ನನ್ಗೆ ಹೇಳ್ತಾ ಇರೋದು ಟಾಪ್ ಅಲ್ಲಿ ವಿನ್ನರ್ ಆಗೋದು ಯಾರಂದ್ರೆ ಹನುಮಂತನು ಅಂತ ಅನ್ಬೋದು ಬ್ರೋ.
ಓಕೆ, ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಮೇಲೆ ಗೋಲ್ಡ್ ಸುರೇಶ್ ಅವರು ಫುಲ್ ಸೈಲೆಂಟ್ ಆದ್ರು ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗೋಲ್ಡ್ ಸುರೇಶ್ ಅವರು ಸೈಲೆಂಟ್ ಆದ್ರು, ಯಾಕಂದ್ರೆ ಆ, ಈ ಮೊನ್ನೆ ತಾನೇ ರೀಸೆಂಟ್ ಆಗಿ ನೋಡಿರ್ತೀರಾ ಜಗಳ ಆಗಿದ್ದು.
ಹೌದೌದೌದೌದು, ಅದಾದ್ಮೇಲೆ ಸೈಲೆಂಟ್ ಆದ್ರು.
ಹಾ, ಗಿವ್ ಅಪ್ ಯಾವ್ದೇ ಕಾರಣಕ್ಕೂ ಗಿವ್ ಅಪ್ ಮಾಡಕ್ ಹೋಗ್ಬಾರ್ದು ಬ್ರೋ. ಇವಾಗ ಯಾರೋ ಒಬ್ರು ಬೈತಾರ ಅಂದ್ಬಿಟ್ರೆ ಅವ್ರನ್ನೇ ನಾವು ಗಿವ್ ಅಪ್ ಮಾಡ್ಕೊಂಡು ಅಯ್ಯೋ ನಮ್ ಕೈಲಿ ಆಗಲ್ಲ ಅಂದ್ರೆ ನಿಂತಿ ಸಾಧಿಸ್ ನೋಡ್ಸಿದ್ರೇನೆ ನಮಗೂ ಒಂದು ಗೆಲ್ಲಕ್ ಅವಪರ್ಚ ಆಪರ್ಚುನಿಟಿ ಸಿಗೋದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದು. Okay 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 bro, final ಆಗಿ ವಿನ್ನರ್ ಹನುಮಂತನ ಅಂತೀರಾ?
ಫೈನಲ್ ಆಗಿ ವಿನ್ನರ್ ಹನುಮಂತನೇ ಬ್ರೋ. ಯಾಕಂದ್ರೆ ಅವ್ನ್ ಯಾರ ತಂಟೆಗೂ ಹೋಗ್ದಿರಾನೆ ಅವ್ನ ಪಾಡಿಗೆ ಅವ್ನ್ ಆಡ್ತಾವನೆ, ಅವ್ನ ಪಾಡಿಗೆ ಅವ್ನ್ ಆಡ್ತಾ ಇರೋದಕ್ಕೆ ಅವನು ಇಷ್ಟು ಮಟ್ರಲ್ಲಿದ್ದಾನೆ.
ಓಕೆ okay bro.
Thank you.
Bigg Boss ನೋಡ್ತಾ ಇದ್ರ ಈ ಸೀಸನ್?
ಎಸ್ ಅಣ್ಣ, ನೋಡ್ತಾ ಇದ್ದೀರಿ.
ಓಕೆ, ಯಾರು ಇಷ್ಟ ಆಗ್ತಿದ್ರಿ ಈ ಸೀಸನ್?
ನಮ್ಗ ಹನುಮಂತ ಗೆಲ್ಬೇಕಂತ ಇಷ್ಟ.
ಹನುಮಂತ.
ಹಾ, ಯಾಕಂದ್ರೆ ಅವರು ಸಿಂಪಲ್ ಆಗಿರ್ತಾರೆ, ಕಾಮಿಡಿ ಮಾಡ್ತಾರೆ, ಬೇರೆಯವ್ರ ತರ ಜಗಳ ಮಾಡಕ್ ಹೋಗಲ್ಲ, ಅದಕ್ಕೆ ಅವ್ರ ಇಷ್ಟ.
ಯಾಕೆ ಹನುಮಂತ ಗೆಲ್ಬೇಕು ಅಂತ? ಓಕೆ, ಅಂದ್ರೆ ಈ ಸೇಫ್ ಆಗಿ ಆಡ್ತಿರೋದು ಯಾರು ಅಂತೀರಾ?
ಹಾ,
ಸೇಫ್ ಸೇಫ್ ಗೇಮ್ ಆಡ್ತಿರೋದು ಯಾರು?
ಸೇಫ್ ಗೇಮ್ ಅಂದ್ರೆ ಹನುಮಂತನೇ.
ಹನುಮಂತ. ಬಿಗ್ ಬಾಸ್ ಬಕೆಟ್ ಹಿಡಿತಿರೋದು ಯಾರು?
ಐಶ್ವರ್ಯ.
ಐಶ್ವರ್ಯ. ಯಾರಿಗೆ?
ಐಶ್ವರ್ಯನೇ ಬ್ರೋ ಬಕೆಟ್ ಹಿಡಿತಾರ, ಎಲ್ಲದಕ್ಕೂ ಕಮೆಂಟ್ಸ್ ಮಾಡ್ತಾಳೆ, ಎಲ್ಲ ಅದೇ ಸರ್, ಐಶ್ವರ್ಯನೇ ಮಾಡ್ತಾರೆ.
ಓಕೆ, ಐಶ್ವರ್ಯ ಬಕೆಟ್ ಹಿಡಿತಾರ ಅಂತಾರ. Okay, Bigg Boss top two ಅಲ್ಲಿ ಯಾರೆಲ್ಲ ಬರ್ಬೇಕು?
ಟಾಪ್ ಅಂದ್ರೆ ನಮ್ಕ
ಒಂದ್ ಮಾತ್ ಹೇಳ್ಬೇಕಂದ್ರೆ ನಮ್ಮ ಹನುಮಂತನೇ ಗೆಲ್ಬೇಕು ಅಷ್ಟೇ.
ಓಕೆ,
ಹನುಮಂತ ಬರ್ಬೇಕು, ಇನ್ನೊಂದು ಮಂಜು ಬರ್ಬೇಕು.
ಜಾಸ್ತಿ ಎಲ್ಲ ಮಾತಾಡಿ ಹನುಮಂತ ಹತ್ರ ತೆಗ್ದ್ಬಿಡ್ತೀವಿ.
ಹಾ,
ಹನುಮಂತ ಮಂಜು ಇಬ್ರು ಬರ್ಬೇಕು.
ಹನುಮಂತ ಗೆಲ್ಬೇಕಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಯಾಕೆ ಹನುಮಂತು ಅಂತ?
ಅವ್ರು ಹೊರಗ್ ಹೆಂಗಿರ್ತಾರ, ಬಿಗ್ ಬಾಸ್ ಮನೆ ಬಂದಾಗೂ ಹಂಗೆ ಇದ್ದಾರೆ. ಸೇಮ್.
ಮತ್ತೆ ಪ್ರಾಂಪ್ಟ್ ಆಗಿದ್ದಾರೆ ಅವ್ರು, ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ, ಬೆಸ್ಟ್ ಆಡ್ತಾರೆ, ಚೆನ್ನಾಗಿರ್ತಾರೆ.
ಮಾತಾಡ್ತಿಲ್ಲ. ಎಲ್ರ ಜೊತೆಗೂ ಚೆನ್ನಾಗ್ ಮಾತಾಡ್ತಾರೆ ಎಲ್ಲ.
ಓಕೆ, ಅವ್ರದ್ದು ಅವ್ರದ್ದು ಮತ್ತೆ ಧನರಾಜ್ ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತ?
ಸೂಪರ್.
ತುಂಬಾ ಚೆನ್ನಾಗಿದೆ ಅವ್ರದ್ದು.
ತುಂಬಾ ಚೆನ್ನಾಗಿದೆ. ಓಕೆ, ಈ ಈ ಸೀಸನ್ ಅಲ್ಲಿ ಬಕೆಟ್ ಯಾರು ಅಂತ?
ಬಕೆಟು ಆ ಮಂಜ ಮಂಜಣ್ಣ ಹಿಡಿಬೋದು.
ಮಂಜಣ್ಣ. ಯಾರಿಗೆ?
ಮಂಜಣ್ಣ ಮತ್ತೆ ತ್ರಿವಿಕ್ರಮ್. ತ್ರಿವಿಕ್ರಮ್ ತುಂಬಾ ಹಿಡಿತಾರೆ ಎಲ್ರಿಗೂ.
ಓಕೆ, ಈ ಸೀಸನ್ ಕುತಂತ್ರಿ ಯಾರು ಅಂತ?
ಚೈತ್ರ ಕುಂದಾಪುರ.
ಹಾ.
Chaitra Kundapura. Okay, top two ಅಲ್ಲಿ ಯಾರೆಲ್ಲ ಬರ್ಬೋದು?
ಆ, ಶಿಶಿರ್ ಬರ್ಬೋದು, ಗೌತಮಿ ಬರ್ಬೋದು,
ಶಿಶಿರ್. ಶಿಶಿರ್. ಹಾ.
ವಿನ್ ವಿನ್ನರು ವಿನ್ನರು
ಮಂಜಣ್ಣ ಬರ್ಬೋದು. ಆ ವಿನ್ನರ್ ಹನುಮಂತ್.
ಹನುಮಂತು.
ಹನುಮಂತನಾ? Thank you.